ಈ ಕಮಿಷನರಿಗೆ ಬೋಳಿಯಾರ್ನ ಮುಸಲ್ಮಾನರು ಏನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ಅಷ್ಟೊಂದು ಕೋಪ ಮುಸ್ಲಿಮರ ಮೇಲೆ ಅಂತ ಹೇಳಿ.
ನನ್ನ ಗಂಡನನ್ನು ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಸ್ಟೇಷನ್ ಎಸ್ ಐ ಅವರ ಹತ್ರ ಕೇಳ್ತಾ ಹೇಳ್ತಾರೆ ಎಫ್ ಐ ಆರ್ ಆಗಿದೆ ಅಂತ.
ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಮುಸ್ಲಿಮರ ಮನೆಗೆ ಬಂದು ಬಾಗಿಲು ಮುಟ್ಲಿಕ್ಕೆ ಇವರು ಯಾರು? ರೌಡಿಗಳ ಇವರು.
ಹದಿನೈದು ದಿವಸ ಆಯಿತು, ಆದ್ರೂ ಬೋಳಿಯಾರ್ನಲ್ಲಿ ಮನೆ ಮನೆಗೆ ಪೊಲೀಸ್ನವರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ರಾತ್ರಿ ಅಂತಿಲ್ಲ, ಬೆಳಿಗ್ಗೆ ಇಲ್ಲ ಅಂತಿಲ್ಲ.
ಪ್ರತಿಭಟನೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ್ಮಿಷನ್ ಇಲ್ಲ, ಅದು ಹಕ್ಕು, ಅದನ್ನು ಕೂಡ ಇಲ್ಲಿ ನಿರಾಕರಿಸ್ತಾ ಇದ್ದಾರೆ.
ಕಮಿಷನರ್ ಅವರು ಒಂದು ದಿನ ಮುಂಚೆ ಮೊನ್ನೆ ಪೀಸ್ ಮೀಟಿಂಗ್ ಮಾಡ್ತಾರೆ ಬಕ್ರೀದಿದ್ದು. ಮರು ದಿವಸ ಬಕ್ರೀದ್ ದಿವಸನೇ ಇದೇ bjp ಅವರಿಗೆ ವಿಜಯೋತ್ಸವಕ್ಕೆ ಅನುಮತಿ ಮಾಡಿಕೊಡ್ತಾರೆ.
ನಾವು ಮತ್ತು ಮಕ್ಕಳಿರುವುದು, ಅವರು ಏಕಾಏಕಿ ಬಂದು ನುಗ್ಗುವುದು, ಬಾಗಿಲು ಬಡಿಯುವುದು, ಇಂಥದ್ದೆಲ್ಲ ಘಟನೆ ಆಗ್ತಾ ಇದೆ.
ಒಬ್ಬ ಶಾಸಕ ಇವರ ಠಾಣೆಗೆ ಬಂದು ರಾತ್ರಿ ರಾತ್ರಿ ಧಮಕಿ ಹಾಕಿ ಹೋದ್ದಲ್ಲ, ನಿಮ್ಮ ಕೋಲಲ್ ಪಟ್ಟಿ ಹಿಡಿತೇನೆ ಅಂತ ಹೇಳಿ. ಆ ಹರೀಶ್ ಪೂಂಜನ ಮನೆಗೆ ಹೋಗಿ ಇವರಿಗೆ ಬಾಗಿಲು ತಟ್ಟಲಿಕ್ಕೆ ಯಾಕೆ ಧೈರ್ಯ ಬರಲಿಲ್ಲ?
ಇವರಿಗೆ ಯಾಕೆ ನಮ್ಮ ಹತ್ರ ಇಷ್ಟು ಕೋಪ? ನಾವು ಅಂಥದ್ದು ಎಂಥದ್ದು ಇವರಿಗೆ ಏನು ಮಾಡಿದ್ದೇವೆ ಅಂತ ನಮಗೆ ಇದು ಮಾಡಬೇಕು ಇವರು.
ಮುಖ್ಯವಾಗಿ ನೋಡಬೇಕಾದಂತಹದ್ದು, ಕಳೆದ ಹಲವು ದಿನಗಳಿಂದ ಒಂದೇ ಕ್ಷೇತ್ರದಲ್ಲಿ, ಒಂದೇ ಕಡೆಯಲ್ಲಿ, ಒಂದೇ ಗ್ರಾಮದಲ್ಲಿ ಒಂದು ವಿಭಾಗವನ್ನ ಮಾತ್ರ ಟಾರ್ಗೆಟ್ ಮಾಡುವುದರ ಹಿಂದೆ ಇರುವಂತಹ ಉತ್ಸುಕತೆ ಏನಿದೆ, ಇದರ ಮೇಲೆ ತುಂಬ ಸಂಶಯಗಳು ನಮಗಿದೆ. ನಮಗೆ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಈ ಕ್ಷೇತ್ರದ ಶಾಸಕರು, ರಾಜ್ಯದ ಸ್ಪೀಕರ್ ಅವರ ಪತ್ರಿಕಾಗೋಷ್ಠಿಯ ಹೇಳಿಕೆಗಳು. ಈ ಹೇಳಿಕೆಗಳು ಸ್ಪೀಕರ್ ಅವರು ವೈಯಕ್ತಿಕವಾಗಿ ಹೇಳಿದ ರೀತಿಯಲ್ಲಿಲ್ಲ, ಯಾರೋ ಬರೆದುಕೊಟ್ಟದನ್ನ ಬಂದು ಮಂಡನೆ ಮಾಡಿದಂತಹ ರೀತಿಯಲ್ಲಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಯಿತು. ಅಲ್ಲಿ ಒಂದು ವಿಚಾರವನ್ನು ಅವರು ಹೇಳ್ತಾರೆ, ಏನಂತ ಹೇಳಿದ್ರೆ, ನನ್ನನ್ನ ಸೋಲಿಸಲಿಕ್ಕೆ ಶ್ರಮಪಟ್ಟವರ ನಡುವೆ ಅಲ್ಲಿ ಗಲಾಟೆ ನಡೆದಿದೆ ಹೊರತು ಅದು ಬೇರೆ ಏನಲ್ಲ ಅಂತ ಹೇಳಿ ಯಾರು ಶಾಸಕರು ಹೇಳ್ತಾರೆ. ನೀವೆಲ್ಲ ನೋಡಿರ್ಬೋದು ಮಾಧ್ಯಮದವರು. ಅವರು ನೆನಪಿಸ್ಬೇಕು ಏನಂತ ಹೇಳಿದ್ರೆ, ಅಲ್ಲಿ ನಡೆದಿರುವಂತಹದ್ದು ಇವರನ್ನ ಸೋಲಿಸಿದಂತಹ bjp ವಿಜಯೋತ್ಸವ ಕಾರ್ಯಕ್ರಮ. ಆ ವಿಜಯೋತ್ಸವ ಅಲ್ಲಿ ಮಾಡಿದವರು ಯಾರು? ಇವರನ್ನ ಸೋಲಿಸಿದವರು. ಅಲ್ಲಿ ಗಲಾಟೆ ನಡೆದಿರುವಂಥದ್ದು ಅಲ್ಲ, ಅಥವಾ ಅಲ್ಲಿ ಅವರ ನಡುವೆ ಅಲ್ಲಿ ಏನು ಸಂಘರ್ಷ ಉಂಟಾಗಿರುವಂತಹದ್ದು congress ಅನ್ನ ಗೆಲ್ಲಿಸಲಿಕ್ಕೆ ನೋಡಿದವರ ಮಧ್ಯೆ ಮತ್ತು congress ಅನ್ನ ಸೋಲಿಸಿದವರ ಮಧ್ಯೆ ಅನ್ನುವಂಥದ್ದು ಮಾನ್ಯ ಶಾಸಕರು ಮರೆತಾಗಿದೆ. ಇವಾಗ ಯಾರು ಜೈಲಲ್ಲಿದ್ದಾರೆ, ಹೆಚ್ಚಿನವರು ಆ ಮೊನ್ನೆಯ ಎಂ ಪಿ ಎಲೆಕ್ಷನ್ ಅಲ್ಲಿ congress ಗೆ ಮತ ಹಾಕಿದವರು, congress ಗೋಸ್ಕರ ಕೆಲಸವನ್ನ ಮಾಡಿದವರು. ಆದ್ರೆ ಅಭ್ಯರ್ಥಿಗೆ ಇದುವರೆಗೆ ಅಲ್ಲಿ ಭೇಟಿ ನೀಡಲಿಕ್ಕೆ ಅವರ ಮನಸ್ಸು ಬರಲಿಲ್ಲ. ಆ ಚುನಾವಣೆಯ ಸಂದರ್ಭದಲ್ಲಿದ್ದಂತ congress ಸಂಸದ ಅಭ್ಯರ್ಥಿ ಯಾರಿದ್ದಾರೆ ಅವರ ಉತ್ಸುಕತೆ ಮತ್ತೆ ಕಾಣಲಿಲ್ಲ. ಒಂದು ದುರಂತ ಅಂತ ಹೇಳ್ಬೇಕು, ರಾಜ್ಯ ಸರ್ಕಾರ karnataka ದಲ್ಲಿ ಬಂದ ಮೇಲೆ ನಿರಂತರವಾದಂತಹ ತಾರತಮ್ಯ ನೀತಿ ಮುಸಲ್ಮಾನರ ಮೇಲೆ. ಇವರಿಗೆ ಓಟು ಹಾಕ್ಲಿಕ್ಕೆ ಮುಸಲ್ಮಾನರು ಬೇಕು, ಇವರಿಗೆ ಜೈಕಾರ ಹಾಕ್ಲಿಕ್ಕೆ ಮುಸಲ್ಮಾನರು ಬೇಕು. ಇವರಿಗೆ ಜೈಕಾರ ಹಾಕಿದ್ರು ಕೂಡ ಪಾಕಿಸ್ತಾನ ಜಿಂದಾಬಾದ್ ಹೇಳಿದ ಅಂತ ಹೇಳಿ ಒಬ್ಬ ಮುಸ್ಲಿಂ congress ನಾಯಕನನ್ನ ಜೈಲಿಗೆ ಕಳಿಸಿದ್ರು. ಪ್ಯಾಲೆಸ್ತೀನ್ ಪರ ಪ್ರೊಟೆಸ್ಟ್ ಮಾಡಿದ್ರು ಅಂತ ಹೇಳಿ ಜೈಲಿಗೆ ಕಳಿಸಿದ್ರು. ಬಾಬ್ರಿ ಮಸ್ಜಿದ್ ಪರ ಸ್ಟೇಟಸ್ ಹಾಕಿದ್ರು ಅಂತ ಹೇಳಿ ಜೈಲಿಗೆ ಕಳಿಸಿದ್ರು.
ಯಾಕೆ ನಾನೇ ಮಾಡಿದ ನಾನೇ ಹಾಕಿದಂತ ಟ್ವೀಟ್ನ ಡಿಸೈನ್ ಅನ್ನ ಶೇರ್ ಮಾಡಿದ್ರು ಅಂತ ಹೇಳಿ ಮುಸ್ಲಿಂ ಯುವಕರನ್ನ ಜೈಲಿಗೆ ಕಳಿಸಿದ್ರು. ಬರೀ ಸ್ಟೇಷನ್ಗೆ ಕರೆಸಿ ಇಂಕ್ವೈರಿ ಮಾಡಿ ಮುಚ್ಚಳಿಕೆ ಬರೆದು ಕಳಿಸಿದ್ದಲ್ಲ. ಸಿದ್ದರಾಮಯ್ಯರವರ ಸರ್ಕಾರ ಜೈಲಿಗೆ, ಹೌದು, ಇಲ್ಲಿ ಕ Dakshina kannada ಜಿಲ್ಲೆಯಲ್ಲಿರುವಂತಹ ಎಂಟು ಶಾಸಕರು ಕೂಡ ಸಂಘ ಪರಿವಾರದವರಂತ ಅನ್ಕೊಳ್ಳೋಣ, ಅಥವಾ ಅವರನ್ನ ಮೆಚ್ಚಿಸ್ಲಿಕ್ಕಾಗಿ ಕೆಲಸ ಮಾಡುವವರಂತ ಅನ್ಕೊಳ್ಳೋಣ. ಬಾಕಿದ್ದಂತಹ ಇಡೀ ರಾಜ್ಯ ಸರ್ಕಾರವನ್ನು ನೋಡಿದ್ರೆ ನಾನು ಅಹಿಂದ ಪರ ಇದ್ದೇನೆ, ಅಹಿಂದ ಪರ ಇದ್ದೇನೆ ಅಂತ ಹೇಳಿ ಬಾಯಿ ತೆರೆದ್ರೆ ಸಿದ್ದರಾಮಯ್ಯರವರು ಹೇಳ್ತಾರೆ. ಯಾಕೆ ಇಷ್ಟೊಂದು ಟಾರ್ಗೆಟ್ Dakshina kannada ಜಿಲ್ಲೆಯ ಮುಸಲ್ಮಾನರನ್ನ ಕಂಡ್ರೆ ಕಣ್ಣೆತ್ತಿ ಕಂಡ್ರೆ ಆಗದಂತಹ ಪರಿಸ್ಥಿತಿ ರಾಜ್ಯ ಸರ್ಕಾರಕ್ಕೆ ಯಾಕೆ ಇದೆ? ಯಾಕೆ ಅವರು ಇಲ್ಲಿನ ಮುಸಲ್ಮಾನರನ್ನ ಅವರು ಸಹಿಸ್ತಾ ಇಲ್ಲ, ನಿರಂತರವಾಗಿ ಟಾರ್ಗೆಟ್ ಮಾಡ್ತಾ ಇರೋದು? ಇನ್ನೊಂದು ಕಮಿಷನರ್, ಈ ಕಮಿಷನರಿಗೆ ಬೋಳಿಯಾರ್ನ ಮುಸಲ್ಮಾನರು ಏನು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕೆ ಅಷ್ಟೊಂದು ಕೋಪ ಮುಸ್ಲಿಮರ ಮೇಲೆ ಅಂತ ಹೇಳಿ ಇವರು ಯಾಕೆ ಇಷ್ಟೊಂದು ಪ್ರೆಷರ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ? ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಗಂಟೆಗೆ ಮುಸ್ಲಿಮರ ಮನೆಗೆ ಬಂದು ಬಾಗಿಲು ಮುಟ್ಲಿಕ್ಕೆ ಇವರು ಯಾರು? ರೌಡಿಗಳ ಇವರು? ಗಾಂಜಾ ಹಾಕಿರ್ತಾರ? ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಅಷ್ಟು ಬೆಲೆ ಇಲ್ವಾ ಇಲ್ಲಿ? ಇವರಿಗೆ ಬೇಕಾದಾಗಿ ಇವರು ನಡೆ ನಡೆದುಕೊಳ್ಳುವುದಾ? ಇಲ್ಲಿ ನಾವು ಪೊಲೀಸ್ ಇಲಾಖೆಗೆ ಸ್ಪಷ್ಟವಾಗಿ ಹೇಳ್ತಾ ಇರುವಂತಹದ್ದು, ಇಲ್ಲಿ ನಾವು ಇದುವರೆಗೆ ನಮ್ಮ ಕ್ಷಮೆಯ ಸಂಯಮವನ್ನು ನಾವು ಪಾಲಿಸಿದ್ದೇವೆ ಈ ವಿಚಾರದಲ್ಲಿ. ಏನೋ ಇಲ್ಲಿ congress ಸರ್ಕಾರ ಇದೆ, ಏನಾದ್ರೂ ಒಂದು ಮಾಡಬಹುದು ಅಂತೇಳಿ ಇಲ್ಲಿನ ಜನಗಳು ಕಾಯ್ತಾ ಇದ್ದಾರೆ. ಇವರು ನೋಡಿದ್ರೆ ರಾತ್ರಿ ಒಂದು ಗಂಟೆಗೆ ಬರುವುದು, ಮಹಿಳೆಯರಿಲ್ಲದೆ ಬೂಟು ಹಾಕಿಕೊಂಡು ಬಂದು ಬಾಗಿಲಿಗೆ ತುಳಿಯುವುದು. ಇವರು ರಾತ್ರಿ ಹನ್ನೆರಡು ಹನ್ನೊಂದು ಗಂಟೆಗೆ ಹೋಗಿ ಇಲ್ಲಿರುವ ಇಲ್ಲಿ ನಡೆಯುವಂತಹ ಅನೈತಿಕ ಚಟುವಟಿಕೆಗಳಿಗೆ ಇವರು ಕಣ್ವರೆ ಹಾಕ್ಲಿ. Dakshina kannada ಜಿಲ್ಲೆಯಲ್ಲಿ ಅದಷ್ಟು ಶಾಂತಿ ನೆಲೆಸಬಹುದು. ಕಮಿಷನರ್ ಅವರು ಒಂದು ದಿನ ಮುಂಚೆ ಮೊನ್ನೆ ಪೀಸ್ ಮೀಟಿಂಗ್ ಮಾಡ್ತಾರೆ ಬಕ್ರೀದಿದ್ದು. ಮರು ದಿವಸ ಬಕ್ರೀದ್ ದಿವಸನೇ ಇದೇ bjp ಅವರಿಗೆ ವಿಜಯೋತ್ಸವಕ್ಕೆ ಅನುಮತಿ ಮಾಡಿಕೊಡ್ತಾರೆ. ಇವರಿಗೆ ಎಂತ ಕಾಳಜಿ ಇರುವುದು Dakshina kannada ಜಿಲ್ಲೆಯ ಬಗ್ಗೆ? ಇವರಿಗೆ mangalore ನಗರದ ಬಗ್ಗೆ ಇವರಿಗೆ ಎಂತ ಕಾಳಜಿ ಇರುವುದು? ಇಷ್ಟಕ್ಕೂ ಕೂಡ ಕಮಿಷನರ್ ಅವರಿಗೆ ಒತ್ತಡ ಹೇರ್ತಾ ಇರುವಂತವ್ರು ಯಾರು? ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ karnataka ರಾಜ್ಯದಲ್ಲೂ Dakshina kannada ಜಿಲ್ಲೆ ಯೋಗಿ ಅಂಡರಲ್ಲಿದೆಯಾ? ಇದಕ್ಕೆ ಕಮಿಷನರ್ ಅವರು ಉತ್ತರಿಸಬೇಕು. ನಮ್ಮವರಿಗೆ ಮುಸ್ಲಿಂ ನಾಯಕರಿಗೆ ಮಾತ್ರ ನೋಟಿಸ್ಗಳು, ಮುಸ್ಲಿಂ ಕಾರ್ಯಕರ್ತ ಮುಸ್ಲಿಮರಿಗೆ ಮಾತ್ರ ಬಂಧನಗಳು, ಮುಸ್ಲಿಮರ ಮನೆಗೆ ಮಾತ್ರ ದಾಳಿಗಳು. ಈಗಾಗಲೇ ಅನ್ವರ್ ಸಾದತ್ ಅವರು ಪ್ರಸ್ತಾಪ ಮಾಡಿದ್ರು. ಯಾಕೆ ಸಂಘ ಪರಿವಾರದ ಅದರ ಇರುವಂತಹದ್ದು ಯಾಕೆ ಮಾಡ್ಲಿಲ್ಲ ಅಂತ ಇಲ್ಲಿ ಅಲ್ಲ, ಸಂಘ ಪರಿವಾರದ ಗೂಂಡಾಗಳ ಮನೆಗೆ, bjp ಯ ಕಾರ್ಯಕರ್ತರ ಮನೆಗೆ ಪೊಲೀಸರು ಹೋಗದ ಹಾಗೆ ತಡೆಯುತ್ತಾ ಇರುವವರು ಯಾರು? ಯು ಟಿ ಖಾದರ್ ಅವರ?
ಗೂಂಡ್ರಾವ್ರವರ, ಪರಮೇಶ್ವರ್ರವರ? ಯಾರು ತಡೀತಾ ಇರುವುದು? ಅದೇ ರೀತಿ ಮುಸಲ್ಮಾನರ ಮನೆಗೇನೆ ಹೋಗಿ ಇಂಥವರನ್ನೇ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಒತ್ತಡ ಹಾಕ್ತಾ ಇರುವುದು ಯಾರು? ಶಾಸಕರಾಗ್ತಾ ಇದ್ದಾರಾ ಅಥವಾ ಬೇರೆ ಯಾರಾದ್ರೂ ಹಾಕ್ತಾ ಇದ್ದಾರಾ? ಅಥವಾ ಪೊಲೀಸ್ ಇಲಾಖೆನೆ ಸಂಘ ಪರಿವಾರದವರ ಪರವಾಗಿ ನಿಂತು ಈ ಕೆಲಸವನ್ನ ಮಾಡ್ತಾ ಇದೆಯಾ? ಇದನ್ನು ನಮ್ಗೆ ಬಹಿರಂಗವಾಗಿ ಹೇಳ್ಬೇಕು. ಇದು ಹದಿನೈದು ಮಂದಿಯನ್ನ ಅರೆಸ್ಟ್ ಮಾಡಿದ ಮೇಲೂ ಕೂಡ ಪೊಲೀಸ್ ಇಲಾಖೆಗೆ ಅವರ ಇದು ಈ ವಿಚಾರದಲ್ಲಿರುವಂತಹ ಇಂಟ್ರೆಸ್ಟ್ ಮುಗಿದಿಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಇನ್ಯಾವುದೋ ಉದ್ದೇಶ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ಇದೆ ಎನ್ನುವುದು ಅರ್ಥ. ಮೊನ್ನೆ ಒಬ್ಬ ಶಾಸಕ ಇವರ ಠಾಣೆಗೆ ಬಂದು ರಾತ್ರಿ ರಾತ್ರಿ ಧಮಕಿ ಹಾಕಿ ಹೋದ್ದಲ್ಲ, ನಿಮ್ಮ ಕೋಲರ್ ಪಟ್ಟಿ ಹಿಡಿತೇನೆ ಅಂತ ಹೇಳಿ. ಆ ಹರೀಶ್ ಪೂಂಜನ ಮನೆಗೆ ಹೋಗಿ ಇವರಿಗೆ ಬಾಗಿಲು ತಟ್ಟಲಿಕ್ಕೆ ಯಾಕೆ ಧೈರ್ಯ ಬರಲಿಲ್ಲ? ಅಲ್ಲಿ ಧಮಕಿ ಹಾಕಿ ಮಂಗಳೂರಿಗೆ ಇನೋವಾ ಕಾರಲ್ಲಿ ಬಂದಂತ ಹರೀಶ್ ಪೂಂಜನನ್ನು ಬೀಚ್ ರೋಡ್ ಅಲ್ಲಿ ಅಡ್ಡ ಹಾಕಿ ಅರೆಸ್ಟ್ ಮಾಡ್ಲಿಕ್ಕೆ Dakshina kannada ಜಿಲ್ಲೆಗೆ ಪೊಲೀಸ್ಗೆ ದಮ್ಮಿರ್ಲಿಲ್ವಾ, ತಾಕತ್ತಿರ್ಲಿಲ್ವಾ? ಮರುದಿವಸ ಹರೀಶ್ ಪೂಂಜನ ಮನೆಗೆ ಹೋಗಿ ಇವರು ದಂಬಾಲು ಬಿದ್ರಲ್ಲ, ಒಮ್ಮೆ ನೀವು ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿ ಅಂತ ಹೇಳಿ ಕೋರ್ಟಿನಿಂದ ಬೇಲ್ ತೆಗೆದು ಹೊರಬರ್ಬೇಕಾದಂತ ಒಬ್ಬನಿಗೆ ಸ್ಟೇಷನ್ ಅಲ್ಲಿ ಇವರು ಬೇಲ್ ಕೊಟ್ರಲ್ಲ. ಸರ್ಕಾರದ ವೈಫಲ್ಯ ಎಲ್ಲಿವರೆಗೆ ಇದೆ ಅಂತ ಹೇಳಿದ್ರೆ, ನಿನ್ನೆ ಏನು ಸಂಘ ಪರಿವಾರದವರು ಹೈಕೋರ್ಟ್ಗೆ ಹೋಗಿದ್ರು, ಪ್ರಾಸಿಕ್ಯೂಟರ್ ಅಲ್ಲಿ ಸ್ಟೇ ತರುವಾಗ ಅವರು ಅಬ್ಜೆಕ್ಷನ್ ಹಾಕುವುದಿಲ್ಲ, ಒಂದು ಮಾತು ಎತ್ತುವುದಿಲ್ಲ ಸರ್ಕಾರದ ವಕೀಲರು. ಪ್ರಭಾಕರ್ ಭಟ್ರನ್ನ ಅರೆಸ್ಟ್ ಮಾಡ್ಬೇಕಂತ ಇತ್ತು, ಅವರ ಮೇಲೆ ಎಫ್ I R ದಾಖಲಾಯಿತು, ಸ್ವಯಂ ಸರ್ಕಾರ ಕೇಸು ದಾಖಲಿಸಬೇಕಿತ್ತು, ಇರ್ಲಿ, ಜನ ಹೋಗಿ ಕೇಸ್ ಕೇಸು ದಾಖಲಿಸಿದ್ರು. ಅಲ್ಲಿ ಕೂಡ ಸರ್ಕಾರ ಹೇಳಿದ್ರು ನಾವು ಬಂಧಿಸುವುದಿಲ್ಲ, ನಮ್ಗೆ ಬಂಧಿಸು ಪ್ರಭಾಕರ್ ಭಟ್ ಅಂತ ಮುಟ್ಟುವ ದಮ್ಮಿಲ್ಲ ಅಂತ ಹೇಳಿ. ರಾಜ್ಯದ ಒಬ್ಬ ಪ್ರಮುಖ ವಕೀಲರು ಅಲ್ಲಿ ವಾದಿಸಿದ್ರು. ಆದ್ರೂ ಕೂಡ ಸರ್ಕಾರ ಅಲ್ಲಿ ಏನ್ ಮಾಡಿತ್ತು, ಅವರಿಗೆ ಪ್ರಭಾಕರ್ ಭಟ್ರವರ ಪರವಾಗಿ ನಾನು ಅಧಿಕಾರಕ್ಕೆ ಬಂದ್ರೆ ಪ್ರಭಾಕರ್ ಭಟ್ರನ್ನ ಬಂಧಿಸ್ತೇವೆ ಅಂತ ಹೇಳಿದಂತ ಇದೇ ಸಿದ್ದರಾಮಯ್ಯ ಸರ್ಕಾರ ಬೆಂಬಲಿಗೆ ನಿಂತಿತ್ತು. ಇವತ್ತು ಬೋಳಿಯಾರ್ನಲ್ಲಿ ಸಂಘ ಪರಿವಾರದ ಗೂಂಡಾ ನಾಯಕರುಗಳು ಬಂದು ಎರಡು ಹೇಳಿಕೆ ಕೊಟ್ಟಾಗ, ಇಲ್ಲಿ ಅಲ್ಲಿನ bjp ನಾಯಕರು ಬಂದು ಹೇಳಿಕೆ ಕೊಟ್ಟಾಗ congress ಸರ್ಕಾರ ಅವರ ಪರವಾಗಿ ನಿಲ್ತಾ ಇದೆ, ಪೊಲೀಸ್ ಇಲಾಖೆ ಅವರಿಗೆ ಬೇಕಾಗಿ ಕೆಲಸವನ್ನ ಮಾಡ್ತಾ ಇದೆ. ಇದು ಇದೇ ರೀತಿ ಮುಂದುವರಿಯುವುದಾದ್ರೆ ಖಂಡಿತವಾಗಿಯೂ ಕೂಡ Dakshina kannada ಜಿಲ್ಲೆಯ ಅಲ್ಪಸಂಖ್ಯಾತರು ಒಟ್ಟಾಗಲಿದ್ದಾರೆ. ಇವರನ್ನು ಹೇಗೆ ಎದುರಿಸಬೇಕು ಅಂತ ಹೇಳಿ ಪ್ರಜ್ಞಾವಂತರಿಗೆ ಗೊತ್ತಿದೆ. ಇಲ್ಲಿ ಸಂಘ ಪರಿವಾರದ ಪ್ರಯೋಗಶಾಲೆಗೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಬೆಂಬಲವನ್ನು ಕೊಡುವುದಾದ್ರೆ, ಅವರನ್ನ ಪೋಷಿಸುವುದಾದ್ರೆ ಬೋಳಿಯಾರ್ ಘಟನೆಯ ಭಾಗದಲ್ಲಿ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗ್ಲಿಕ್ಕಿದ್ದೇವೆ. ನಾವು ಪಕ್ಷಾತೀತವಾಗಿ ಒಟ್ಟಾಗ್ಲಿಕ್ಕಿದ್ದೇವೆ. ಮುಸ್ಲಿಂ ಸಮುದಾಯದಲ್ಲಿರುವಂತಹ ಎಲ್ಲಾ ನಾಯಕರುಗಳನ್ನ ಒಟ್ಟುಗೂಡಿಸಲಿಕ್ಕಿದ್ದೇವೆ. ನಾವು ಈ ವಿಚಾರವನ್ನ ಇಲ್ಲಿಗೆ ಬಿಡುವಂತಹ ಪ್ರಯೋಜನ ಇಲ್ಲ, ಬಿಡುವುದಿಲ್ಲ. ಇನ್ನು ಯು ಟಿ ಖಾದರ್ ಅವರಿಗೆ ನಾವು ಏನು ಕೂಡ ಅವರನ್ನ ಪೊಲಿಟಿಕಲ್ ಆಗಿ ಟಾರ್ಗೆಟ್ ಮಾಡುವುದಲ್ಲ. ನಿಮ್ಗೆ ವೋಟ್ ಹಾಕಿ ಗೆಲ್ಲಿಸಿದಂತ ಜನಗಳು ಏನಿದ್ದಾರೆ, ಅವರು ಹಾಕಿದಂತ ವೋಟ್ ಏನಿದೆ ಅದಕ್ಕೆ ಬೇಕಾದ್ರೂ ಕೆಲಸ ಮಾಡಿ ನೀವು.
ಬರೀ ದುಬೈಗೆ ಹೋಗುವುದು, ವಿದೇಶಕ್ಕೆ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡುವ ವಿಚಾರದಲ್ಲಿ ಇರಬೇಡಿ. ಅಥವಾ ಯಾರಿಗೋ ಬೇಕಾಗಿ ಈ bjp ಅವರನ್ನ ಮೆಚ್ಚಿಸುವಂತ, ಸಂಘ ಪರಿವಾರನ ಓಲೈಸುವಂತ ಹೇಳಿಕೆಗಳನ್ನು ನೀಡುವಂತಲ್ಲಿ ನಿಮ್ಮ ನಿಮ್ಮ ಈ ಅಧಿಕಾರವನ್ನು ದುರುಪಯೋಗ ಮಾಡಬೇಡಿ. ಜನರ ಪರವಾಗಿ ನಿಲ್ಲಿ. ನೀವು ಹೇಳಿದ್ರಿ ಅಲ್ಲ, ಬೋಳಿಯಾರಿಗೆ ನಾನು ಹೋಗುದಿಲ್ಲ, ಹೋದ್ರೆ ಅದೇನಾಗ್ತದೆ, ಇನ್ನೊಂದಕ್ಕೆ ಕಾರಣ ಆಗ್ತದೆ ಅಂತ. ನಾವು ಯೂಟಿಕಾದ್ರಲ್ಲಿ ಹೇಳುದು ನೀವು ಬೋಳಿಯಾರಿಗೆ ಹೋಗಿ ಅಂತ ಹೇಳಿ ಅಲ್ಲ, ಅವರು ಬೋಳಿಯಾರಿಗೆ ಬರುವುದೇ ಬೇಡ. ಅಲ್ಲಿನ ಜನರ ಸಂಕಷ್ಟ, ಅಲ್ಲಿನ ಜನರ ನೋವು, ಅಲ್ಲಿನ ಮಹಿಳೆಯರ ಕಣ್ಣೀರು ಅದೆಲ್ಲ ನೋಡಿ ಕರಗುವಂತವ್ರು ನೀವಲ್ಲ ಅಂತ ನಮ್ಗೆ ಗೊತ್ತಿದೆ. ನಾವು ಹೇಳುವಂತಹದ್ದು ಕನಿಷ್ಠ ಪಕ್ಷ ಒಬ್ಬ ಶಾಸಕನಾಗಿ ನಿಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿ, ಅಲ್ಲಿನ ಜನರ ನ್ಯಾಯಕ್ಕೋಸ್ಕರ ಮಾತಾಡಿ, ಸರ್ಕಾರಕ್ಕೆ ಒತ್ತಡ ತನ್ನಿ, ಅಷ್ಟೇ ನಾವು ಎಲ್ಲಿಕ್ಕಿರುವಂತಹದ್ದು. ಅದು ಬಿಟ್ಟು ಅಲ್ಲಿಯ ಜನರು ನೀವು ಮನೆ ಬಾಗಿಲಿಗೆ ಬನ್ನಿ, ನಮ್ಮ ಕಣ್ಣೀರಲ್ಲಿ ಪಾಲ್ಗೊಳ್ಳಿ ಅಂತ ಕೇಳುವುದಿಲ್ಲ. ಅಮಾಯಕರು ಬಂಧನ ಆಗಿದ್ದಾರೆ, ಇನ್ನೂ ಕೂಡ ಜನರನ್ನು ನೀವು ಬೆದರಿಸ್ತಾ ಇದ್ದಾರೆ ನಿಮ್ಮ ಪೊಲೀಸರವರು. ಅದಕ್ಕೆ ಕಡಿವಾಣ ಹಾಕಿ ಅನ್ನುವುದಾಗಿದೆ ನಾವು ಆ ಅವರಲ್ಲಿ ಹೇಳ್ತಾ ಇರುವಂತಹದ್ದು. ತಾರತಮ್ಯ ನೀತಿ ಏನಿದೆ ಅಥವಾ ಸರ್ಕಾರದ ತಾರತಮ್ಯ ನೀತಿ,
ನನ್ನ ಗಂಡನನ್ನು ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಸ್ಟೇಷನ್ ಎಸ್ ಐ ಅವರ ಹತ್ರ ಕೇಳ್ತಾ ಹೇಳ್ತಾರೆ ಎಫ್ ಐ ಆರ್ ಆಗಿದೆ ಅಂತ. ಎಂಕ್ವೈರಿಗೆ ಅಂತ ಕರ್ಕೊಂಡು ಹೋದವರನ್ನು ಎಫ್ ಐ ಆರ್ ಮಾಡುವಂಥದ್ದು ಅವರ ಯಾವುದೇ ಘಟನೆಯಲ್ಲಿ ಇರಲಿಲ್ಲ. ಆದರೂ ಅವರನ್ನು ಎಮ್ ಎಲ್ ಎಫ್ ಐ ಆರ್ ಹಾಕಿದ್ದಾರೆ. ರಾತ್ರೋರಾತ್ರಿ ಮನೆಗೆ ಬಂದು ಮನೆಗೆ ನುಗ್ಗಿ ಒಂದು ಏಳೆಂಟು ಜನ ಪೊಲೀಸ್ನವರು ಒಳಗಡೆ ನುಗ್ಗಿ ನಿನ್ನ ಗಂಡ ಎಲ್ಲಿ ಅಂತ ಹೇಳಿ ಇವರನ್ನು ಹಿಡ್ಕೊಂಡು ಮೇಲೂ ಮತ್ತೆ ಬೇರೆ ಯಾರಿದ್ದಾರೆ ಅಂತ ಇಡೀ ಫುಲ್ಲು ಮನೆಗೆ ನುಗ್ಗಿದ್ದಾರೆ ಅವರು. ಇಡೀ ಕಿಚನಿಗೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಯಾರಿದ್ದಾರೆ ಯಾರಿದ್ದಾರೆ ಅಂತ ಇವರ ದೌರ್ಜನ್ಯ ಬ ತುಂಬ ಆಗ್ತಾ ಇದೆ. ಬೋಳಿಯಾರ್ ಇಡೀ ಒಂದು ಏರಿಯಾದ ಇದರಲ್ಲಿ ಊರಿನಲ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೂ ಕೇಳುವುದಿಲ್ಲ, ನಮ್ಗೆ ಹೆದರಿಕೆ ಆಗ್ತದೆ ಪೊಲೀಸ್ನವರು ಬರ್ತಾರೆ ಅಂತ. ಹದಿನೈದು ದಿವಸ ಆಯಿತು, ಆದರೂ ಬೋಳಿಯಾರ್ನಲ್ಲಿ ಮನೆ ಮನೆಗೆ ಪೊಲೀಸ್ನವರ ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ರಾತ್ರಿ ಅಂತಿಲ್ಲ, ಬೆಳಿಗ್ಗೆ ಇಲ್ಲ ಅಂತಿಲ್ಲ, ಎಲ್ಲ ಮನೆ ಮನೆಗೆ ಮುಸ್ಲಿಂ ಯುವಕರನ್ನು ಬಂಧನ ಮಾಡಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಇನ್ನು ನಿನ್ನೆ ರಾತ್ರಿ ಕೂಡ ಅವರು ಹನ್ನೆರಡು ಗಂಟೆಗೆ ಒಂದು ಮನೆಗೆ ನುಗ್ಗಿ ಅವು ಇದು ಮಾಡಿದ್ದಾರೆ. ಒಂದು ಪೊಲೀಸ್, ಒಂದು ಹೆಣ್ಣು ಪೊಲೀಸ್ ಇಲ್ಲದೆ ಇಷ್ಟು ಅವರು ಹೇಗೆ ನುಗ್ತಾರೆ ಒಂದು ಮನೆಗೆ? ನಾವು ಮತ್ತು ಮಕ್ಕಳಿರುವುದು, ಅವರು ಏಕಾಏಕಿ ಬಂದು ನುಗ್ಗುವುದು, ಬಾಗಿಲು ಬಡಿಯುವುದು, ಇಂಥದ್ದೆಲ್ಲ ಘಟನೆ ಆಗ್ತಾ ಇದೆ. ಹದಿನೈದು ದಿವಸ ಆಯಿತು ಬೋಳಿಯಾರಲ್ಲಿ ಇನ್ನೂ ಇನ್ನೂ ನಿಂತಿಲ್ಲ. ಇಡೀ ಬೋಳಿಯಾರ್ ಊರೇ ಇವತ್ತು ಎದುರು ನಿಂತಿದೆ. ಯಾಕೆ ಈ ಪೊಲೀಸ್ನವರಿಗೆ ಇಷ್ಟು ಇಂಥ ಒಂದು, ಇವರಿಗೆ ಯಾಕೆ ನಮ್ಮ ಹತ್ರ ಇಷ್ಟು ಕೋಪ? ನಾವು ಅಂಥದ್ದು ಎಂಥದ್ದು ಇವರಿಗೆ ಏನು ಮಾಡಿದ್ದೇವೆ ಅಂತ ನಮಗೆ ಇದು ಮಾಡಬೇಕು. ಇವರು ನಿನ್ನೆ ರಾತ್ರಿ ಅವರು ಕರ್ಕೊಂಡೋಗಿದ್ದಾರೆ, ಇವತ್ತಿಗೆ ಸ್ಟಾಪ್ ಮಾಡಿ ನಿನ್ನೆ ರಾತ್ರಿಗೆ. ಇನ್ನು ಯಾವ ಮನೆಗೊಂದು ಮನೆಗೆ ನುಗ್ಗಬಾರದು ಅವರು. ಯಾಕೆಂದರೆ ಇವರು ಮಕ್ಕಳು, ವಯಸ್ಸಾದವರು, ಹಾರ್ಟ್ ಪೇಷಂಟ್ ಎಲ್ಲರೂ ಇಲ್ಲಿ ಎದುರು ಕೂತಿದ್ದಾರೆ ಈಗ.
ಇದನ್ನ ಹೀಗೆ ಬಿಟ್ಟರೆ ಜ Dakshina kannada ಜಿಲ್ಲೆಯಲ್ಲಿ ಶಾಂತಿ ನೆಲೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಜನರು ಭಯಭೀತಿಯಲ್ಲಿ ಬದುಕುವಂಥ ಒಂದು ಸಂದರ್ಭ ಇಲ್ಲಿ ಬರ್ತಾ ಇದೆ. ಇದನ್ನ ವಿರೋಧಿಸಿ ನಾಳೆ ನಾವು ಕೊಣಾಜೆ ಪೊಲೀಸ್ ಸ್ಟೇಷನ್ನ ಬಳಿ ಮಾರ್ಚನ್ನು ಮಾಡ್ತಾ ಇದ್ದೇವೆ, ಚಲೋವನ್ನು ಮಾಡ್ತಾ ಇದ್ದೀವಿ. ನಾವು ಬೋಳಿಯಾರ್ನ ಎಲ್ಲ ಜನರನ್ನು ಸೇರಿಸಿಕೊಂಡು ನಾವು S D P I ಕಡೆಯಿಂದ ಇದನ್ನು ಮಾಡ್ತಾ ಇದ್ದೇವೆ. ಇದು ನಾವು ಪೊಲೀಸ್ ಕಮಿಷನರ್ರವರಿಗೆ ಮತ್ತು ಸರ್ಕಾರಕ್ಕೆ ನಾವು ಹೇಳಲಿಕ್ಕಿರುವಂತಹದ್ದು, ಇದು ಜನಪರವಾಗಿ ಜನರಿಗೋಸ್ಕರ ಜನರ ಹಕ್ಕುಗಳು ಸಂರಕ್ಷಣೆ ಆಗಬೇಕು, ಜನರು ನಿರ್ಭೀತಿಯಲ್ಲಿ ಬದುಕುವಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕು ಮತ್ತು ಅನ್ಯಾಯವಾಗಿ ಅಕ್ರಮವಾಗಿ ಬಂಧಿಸುವುದನ್ನು ನಿಲ್ಲಿಸಬೇಕು ಮತ್ತು ಸಂಘ ಪರಿವಾರ ಏನು ಪರವಾದಂಥ ಈ ಆಡಳಿತ ಏನಿದೆ ಇದಿಲ್ಲಿ ಕೊನೆಗೊಳ್ಬೇಕು ಅನ್ನುವಂಥ ಈ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ತಾರತಮ್ಯವನ್ನ ತಾರತಮ್ಯ ಧೋರಣೆಯನ್ನ ಖಂಡಿಸಿ ನಾವು ನಾಳೆ ಈ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ಈ ಜನಪರವಾದ ಹೋರಾಟದ ಭಾಗವಾಗಬೇಕು ಅಂತ ಹೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ.
ನಾಳೆ ನಾಲ್ಕು ಗಂಟೆಗೆ ಮಂಗಳವಾರ ಪ್ರತಿಭಟನೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ್ಮಿಷನೇ ಇಲ್ಲ. ಪ್ರತಿಭಟನೆ ಮಾಡುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಮೈಕಿಗೆ ಮಾತ್ರ ಪರ್ಮಿಷನ್ ತೆಗಿಲಿಕ್ಕೆ ಇರುವಂಥದ್ದು ಅದು ಹಕ್ಕು. ಅದನ್ನು ಕೂಡ ಇಲ್ಲಿ ನಿರಾಕರಿಸ್ತಾ ಇದ್ದಾರೆ. ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಇದೆ. ಪೊಲೀಸರು ಏನು ಮಾಡ್ತಾ ಇದ್ದಾರೆ, ಕೆಲವು ಸಂದರ್ಭದಲ್ಲಿ ಲಾ ಆ್ಯಂಡ್ ಆರ್ಡರ್ ಅನ್ನು ತೋರಿಸಿಕೊಂಡು ನಿರಾಕರಿಸ್ತಾ ಇದ್ದಾರೆ. ಆದರೆ ನಾವು ನಾಳೆ ಮಾಡುವುದು ಅಂತ ತೀರ್ಮಾನ ಮಾಡಿದ್ದೇವೆ. ಪೊಲೀಸ್ ಇಲಾಖೆಗೆ ಅದರ ಇಂಟಿಮೇಷನ್ ಅನ್ನು ಕೂಡ ಕೊಡ್ತೇವೆ. ಅಷ್ಟೇ ಇರುವಂಥದ್ದು ಪ್ರತಿಭಟನೆಯಲ್ಲಿ ಇಂಟಿಮೇಷನ್ ಕೊಡುವಂಥದ್ದು ಮಾತ್ರ ಒಂದು ಇರುವಂಥದ್ದು ಕಾನೂನಿನಲ್ಲಿ. ಈ ಮಾಧ್ಯಮ ಮೂಲಕ ಕೊಡ್ತಾ ಇದ್ದೇವೆ ನಾವು, ಅಧಿಕೃತವಾಗಿ ಕೂಡ ಕೊಡ್ತೇವೆ ನಾವು ಇಂಟಿಮೇಷನ್ ಅವರಿಗೆ.